Ladies and gentleman, ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಬರೋಬ್ಬರಿ 25 ಲಕ್ಷ ಮತಗಳ್ಳತನವಾಗಿದೆ ಅಂತ ಹೈಡ್ರೋಜನ್ ಬಾಂಬ್ ಹಾಕಿದ್ರು. ಈ ವೇಳೆ ಅವರು ಬ್ರೆಜಿಲಿಯನ್ ಮಾಡೆಲ್ ಕೂಡ ಈ ಮತಗಳ್ಳತನದಲ್ಲಿ ಪಾಲುದಾರರು ಅಂತ ಗಂಭೀರ ಆರೋಪ ಮಾಡಿದ್ರು. ಆದರೆ ರಾಹುಲ್ ಗಾಂಧಿ ಮಾಡಿದ್ದ ಆರೋಪವನ್ನ ಆ ಮಾಡೆಲ್ ಸ್ಪಷ್ಟವಾಗಿ ಅಲ್ಲಗಳೆದಿದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ರಾಹುಲ್ ಗಾಂಧಿ ಬಿಹಾರ ವಿಧಾನಸಭಾ ಚುನಾವಣೆಗೆ ಒಂದು ದಿನ ಮುಂಚಿತವಾಗಿ ಚುನಾವಣೆ ಆಯೋಗದ ವಿರುದ್ಧ ವೋಟ್ ಚೋರಿ ಬಾಂಬ್ ಸಿಡಿಸಿದ್ರು. ಹರಿಯಾಣ ಚುನಾವಣೆಯಲ್ಲಿ ಬರೋಬ್ಬರಿ 25 ಲಕ್ಷ ಮತಗಳ್ಳತನವಾಗಿದೆ ಅಂತ ಆರೋಪಿಸಿದ್ರು. ಇದರಲ್ಲಿ ಪ್ರಮುಖವಾಗಿ ಬ್ರೆಜಿಲಿಯನ್ ಮಾಡೆಲ್ ಲಾರಿಸ್ಸಾ ಅವರೊಬ್ಬರೇ ಹರಿಯಾಣದ ರಾಯ್ ಕ್ಷೇತ್ರವೊಂದರಲ್ಲೇ ಬರೋಬ್ಬರಿ 22 ಮತಗಟ್ಟೆಗಳಲ್ಲಿ ಮತದಾನ ಮಾಡಿರುವುದಾಗಿ ಆರೋಪಿಸಿದ್ರು. ಆದರೆ ರಾಹುಲ್ ಗಾಂಧಿ ಮಾಡಿದ್ದ ಈ ಗಂಭೀರ ಆರೋಪವನ್ನ ಆ ಮಾಡೆಲ್ ಸ್ಪಷ್ಟವಾಗಿ ತಳ್ಳಿ ಹಾಕಿದ್ದಾರೆ. ಇದೇ ವೇಳೆ ಆ ಮಾಡೆಲ್ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ರಾಹುಲ್ ಗಾಂಧಿ ದೇಶದ ಜನರನ್ನ ದಿಕ್ಕು ತಪ್ಪಿಸಿದ್ದಾರೆ. ಅದರಲ್ಲೂ ಬಿಹಾರದ ಜನರನ್ನ ವಂಚಿಸೋದಕ್ಕೆ ನನ್ನ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇದು ತಪ್ಪು ಅಂತ ಮಾಡೆಲ್ ಲಾರೆಸ್ಸಾ ಕೈ ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದು ಬಿಜೆಪಿ ನಾಯಕರಿಗೆ ಪ್ರಬಲ ಅಸ್ತ್ರವಾಗಿದೆ. ಇದನ್ನೇ ಬಳಸಿಕೊಂಡು ಕಾಂಗ್ರೆಸ್ಗೆ ತಿರುಗೇಟನ್ನ ನೀಡೋದಕ್ಕೆ ಇದೊಂದು ಅಸ್ತ್ರವಾಗಿ ಪರಿಣಮಿಸಿದೆ. ಸಾಮಾಜಿಕ ಜಾಲತಾಣ ಹೆಕ್ಸ್ನಲ್ಲಿ ವಿಡಿಯೋ ಹಂಚಿಕೊಂಡಿರುವಂತಹ ಬ್ರೆಜಿಲ್ ಮಾಡೆಲ್ ಲಾರಿಸ್ಸಾ ಬೊನೆಸಿ, ನಮಸ್ಕಾರ ಭಾರತ, ಭಾರತೀಯ ಪತ್ರಕರ್ತರಿಗೆ ಒಂದು ವಿಡಿಯೋ ಮಾಡಲು ನನ್ನನ್ನ ಕೇಳಲಾಯಿತು, ಅದಕ್ಕಾಗಿಯೇ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾನು ನಿಮಗೆ ಒಂದು ತಮಾಷೆಯನ್ನ ಹೇಳಲಿದ್ದೇನೆ. ರಾಹುಲ್ ಗಾಂಧಿ ನನ್ನ ಹಳೆಯ ಚಿತ್ರವನ್ನ ಬಳಸುತ್ತಿದ್ದಾರೆ. ಆ ಫೋಟೋ ತೆಗೆದಾಗ ನನಗೆ ಸುಮಾರು 18ರಿಂದ 20 ವರ್ಷ ವಯಸ್ಸಾಗಿರ್ಬೇಕು. ಇದು ಚುನಾವಣೆಯೋ ಭಾರತದಲ್ಲಿ ಮತದಾನದ ಬಗ್ಗೆಯೋ ಎಂಬುದು ನನಗೆ ತಿಳಿದಿಲ್ಲ. ಭಾರತದಲ್ಲಿ ಜನರನ್ನ ವಂಚಿಸೋದಕ್ಕೆ ನನ್ನನ್ನ ಭಾರತೀಯಳು ಅಂತ ಚಿತ್ರಿಸ್ತಾ ಇದ್ದಾರೆ. ಇದು ಎಂತಹ ಹುಚ್ಚುತನ, ಇದು ಯಾವ ರೀತಿಯ ಹುಚ್ಚುತನ ಅಂತ ಬೈದಿರುವ ಬ್ರೆಜಿಲಿಯನ್ ಮಾಡೆಲ್ ಈಗ ನಾವು ಯಾವ ಜಗತ್ತಿನಲ್ಲಿ ವಾಸ ಮಾಡ್ತಾ ಇದ್ದೇವೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೇ ವೇಳೆ ಮಾತನಾಡಿರುವಂತವರು, ರಾಹುಲ್ ಗಾಂಧಿ ನನ್ನ ಮೇಲೆ ಮಾಡಿರುವ ಎಲ್ಲ ಆರೋಪಗಳು ಆಧಾರರಹಿತ. ನನಗೆ ಭಾರತೀಯ ರಾಜಕೀಯದೊಂದಿಗೆ ಯಾವುದೇ ಸಂಬಂಧವಿಲ್ಲ. ನಾನು ಭಾರತಕ್ಕೆ ಎಂದಿಗೂ ಹೋಗಿಲ್ಲ. ನಾನು ಬ್ರೆಜಿಲಿಯನ್ ಮಾಡೆಲ್ ಆಗಿದ್ದೆ ಮತ್ತು ನಾನು ಡಿಜಿಟಲ್ ಪ್ರಭಾವಿಯೂ ಆಗಿದ್ದೇನೆ. ನಾನು ಭಾರತದ ಜನರನ್ನ ಪ್ರೀತಿ ಮಾಡ್ತೇನೆ. ತುಂಬಾ ಧನ್ಯವಾದಗಳು, ನಮಸ್ತೆ ಅಂತ ಹೇಳಿದ. ಇದೇ ವೇಳೆ ಮಾತನಾಡಿರುವಂತಹ ಆ ಮಾಡೆಲ್, ಕೆಲ ವ್ಯಕ್ತಿಗಳನ್ನ ನಾನು ಕೆಲಸದಲ್ಲಿದ್ದಂಥ ಸ್ಥಳಕ್ಕೆ ಕರೆ ಮಾಡಿದ್ರು. ಸಂದರ್ಶನಕ್ಕಾಗಿ ನನ್ನೊಂದಿಗೆ ಮಾತನಾಡೋದಕ್ಕೆ ಬಯಸಿದ್ರು. ನಾನು ಅದಕ್ಕೆ ಉತ್ತರಿಸಿಲ್ಲ. ಬಳಿಕ ನನ್ನ ಇನ್ಸ್ಟಾಗ್ರಾಮ್ ಖಾತೆ ಪತ್ತೆ ಮಾಡಿ ಅಲ್ಲಿಯೂ ಕೂಡ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಇದೀಗ ಬೇರೆ ನಗರದಲ್ಲಿರುವಂತ ನನ್ನ ಸ್ನೇಹಿತ ನನಗೆ ಫೋಟೋ ಕಳುಹಿಸಿದ್ರು. ಹೀಗಾಗಿ ನಾನು ವಿಡಿಯೋ ಮೂಲಕ ಸ್ಪಷ್ಟನೆ ನೀಡ್ತಾ ಇದ್ದೀನಿ ಅಂತ ಬ್ರೆಜಿಲಿಯನ್ ಮಾಡೆಲ್ ತಿಳಿಸಿದ್ದಾರೆ.
Gente, contar pra vocês uma fofoca, vocês vão rir demais. Não, vou contar fofoca. Gente, estão usando uma foto minha, antiga. A foto é velha, tá? Eu tava novinha na foto, devia ter uns 20 anos, 18 anos. Estão usando a foto minha pra fazer, eu não sei se é uma eleição, alguma coisa de voto, que tem que votar. E na Índia. <laughs> Estão me colocando como indiana pra dar golpe nos outros, gente. Olha que loucura. Que doideira é essa que mundo nós estamos vivendo? Aí um repórter me chamou, querendo saber sobre esse trem, ligou lá no salão, no meu emprego, querendo conversar comigo pra entrevista. Aí eu não respondi, falei pra Tatá não passar meu número e tal. Aí o cara achou meu Instagram, me chamou no Instagram. Agora uma outra pessoa que não tem nada a ver com o assunto, uma amiga minha de outra cidade, me manda uma foto. Vou colocar aqui pra vocês, aqui embaixo pra vocês verem. Aqui. Vocês não vão acreditar, né? Ô, gente.
ಒಟ್ಟಾರೆ ಬ್ರೆಜಿಲಿಯನ್ ಮಾಡೆಲ್ ಹರಿಯಾಣ ಚುನಾವಣೆಯಲ್ಲಿ ಒಂದೇ ಕ್ಷೇತ್ರದಲ್ಲಿ 22 ಕಡೆ ಮತ ಹಾಕಿದ್ದಾಗಿ ರಾಹುಲ್ ಗಾಂಧಿ ಮಾಡಿರುವ ಗಂಭೀರ ಆರೋಪವನ್ನ ಸ್ಪಷ್ಟವಾಗಿ ಅಲ್ಲಗಳೆದಿದ್ದಾರೆ. ಇದು ಬಿಜೆಪಿಗೆ ಅಸ್ತ್ರವಾದ್ರೆ ಕಾಂಗ್ರೆಸ್ಗೆ ಸ್ವಲ್ಪ ಇರಿಸು ಮುರಿಸು ತರಿಸಿದೆ. ಮಾಡೆಲ್ನ ವಿಷಯ ಪಕ್ಕಕ್ಕಿಟ್ಟರೂ ಕೂಡ ಒಟ್ಟಾರೆ ಹರಿಯಾಣದ ವೋಟ್ ಚೋರಿ ಆರೋಪದ ಬಗ್ಗೆ ಬಿಜೆಪಿ ಸ್ಪಷ್ಟನೆ ನೀಡಬೇಕಾಗಿದೆ. ರಾಹುಲ್ ಗಾಂಧಿ ಮಾಡೆಲ್ ಹೆಸರು ಬಳಸಿದ್ದನ್ನೇ ಪಾಯಿಂಟ್ ಔಟ್ ಮಾಡಿಕೊಂಡು ಭಾರಿ ಪ್ರಮಾಣದ ಮತಗಳ್ಳತನದ ಗಂಭೀರ ಆರೋಪವನ್ನೇ ತಮಾಷೆ ವಸ್ತುವಾಗಿಸಿರುವುದು ಎಷ್ಟು ಸರಿ? ಈ ಬಗ್ಗೆ ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾರೆಂಬುದೇ ಸದ್ಯದ ಕುತೂಹಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.